ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು ಸತಾಂ. ಅಖಿಲ ಸನ್ಮಂಗಲಾನಿ ಸಂಭವಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ವಕ್ತುಶ್ಚ ಶ್ರೋತೃಣಾಂ ನಿಖಿಲ ಕಲಿಕೃತ ಕಲ್ಮಷಾಪನೋದನ ಪಟುತರೆ ಧರ್ಮಾದಿ ಅಖಿಲ ಪುರುಷಾರ್ಥ ಸಾಧನೀಭೂತೆ ಸ್ಕಂದಪುರಾಣೇ ಸ್ಯಮಂತಕೋಪಾಖ್ಯಾನ ಪ್ರಾರಂಭಃ. ಹರಿ ಓಂ. ಋಷಯ ಊಚುಃ ಸೂತಂ ಸರ್ವಪುರಾಣಜ್ಞಂ ನಮಸ್ಕೃತ್ಯ ಮುನೀಶ್ವರಾಃ ಇತ್ಯೂಚುರ್ನೈಮಿಷಾರಣ್ಯೇ ವಿಘ್ನೇಶಸ್ಯ ಕಥಾಂ ವದ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಬಾಂಧವರಿಗೆಲ್ಲ ಗಣೇಶ ಚತುರ್ಥಿಯ ಶುಭಾಶಯಗಳು. ಸಿದ್ಧಿವಿನಾಯಕನಾದಂತಹ ಗಣಪತಿ ತಮ್ಮೆಲ್ಲರಿಗೂ ತಮ್ಮೆಲ್ಲರ ಕುಟುಂಬಗಳಿಗೂ ಕೂಡ ವಿಶೇಷವಾದ ಅನುಗ್ರಹವನ್ನು, ಎಲ್ಲ ವಿಘ್ನಗಳ ನಿವಾರಣೆಯನ್ನು, ಸಿದ್ಧಿಯನ್ನು ಕರುಣಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಭಾದ್ರಪದ ಶುಕ್ಲ ಚತುರ್ಥಿಯ ದಿನ ಇಡೀ ದೇಶದಲ್ಲಿ ನಾವೆಲ್ಲ ಗಣಪತಿಯನ್ನು ಪೂಜಿಸುವುದು ಇದು ಸತ್ಸಂಪ್ರದಾಯ, ಪುರಾಣದಲ್ಲಿ ಹೇಳಲ್ಪಟ್ಟಂತಹ ಮಾತು. ಈ ಭಾದ್ರಪದ ಶುಕ್ಲ ಚತುರ್ಥಿಯ ದಿನ ಚಂದ್ರದರ್ಶನವನ್ನು ಶಾಸ್ತ್ರ ನಿಷೇಧ ಮಾಡಿದೆ. ಈ ದಿನ ಚಂದ್ರನನ್ನು ದರ್ಶನ ಮಾಡಿದರೆ, ಚಂದ್ರನನ್ನು ನೋಡಿದರೆ ರಥ ಅಪವಾದ ಬರ್ತದೆ ಅಂತ ಸ್ಕಂದ ಪುರಾಣ ನಮಗೆ ತಿಳಿಸಿಕೊಡುತ್ತದೆ. ಈ ವೃಥಾ ಅಪವಾದ ಇದನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕಾಗಿ ಸ್ಯಮಂತಕ ಉಪಾಖ್ಯಾನವನ್ನು ಕೇಳಬೇಕು ಅನ್ನುವಂತಹ ಒಂದು ಪದ್ಧತಿ ನಮ್ಮಲ್ಲಿ ಉಂಟು. ಇದನ್ನು ಪುರಾಣ ತಿಳಿಸ್ತದೆ. ಸ್ಕಂದ ಪುರಾಣದಲ್ಲಿ ಈ ಉಪಾಖ್ಯಾನದ ವಿಚಾರವನ್ನು ಹೇಳುವಾಗ ನೈಮಿಷಾರಣ್ಯದಲ್ಲಿ ಎಲ್ಲ ಮುನಿಗಳು ಒಮ್ಮೆ ಸೂತರನ್ನು ನಮಸ್ಕರಿಸಿ ಪ್ರಶ್ನೆಯನ್ನು ಕೇಳುತ್ತಾರೆ, ವಿಘ್ನೇಶ್ವರನ ಕಥೆಯನ್ನು ನಮಗೆ ತಿಳಿಸಿಕೊಡಿ ಅಂತ. ಸೂತರು ಆಗ ಹೇಳುತ್ತಾರೆ, ಚಂದ್ರಜ್ಯೋತಿ ಅಂತನ್ನುವ ಒಂದು ಪಟ್ಟಣ, ಆ ಪಟ್ಟಣದ ರಾಜ ಧರ್ಮಕಾಂತ ಅಂತ, ರಾಣಿ ಸ್ವರ್ಣಕಾಂತೆ ಅಂತ. ಸ್ವರ್ಣಕಾಂತೆ ಒಮ್ಮೆ ಗೌರಿ ಪೂಜೆಯನ್ನು ಮಾಡಿ ಆ ಗೌರಿ ಪೂಜೆಯ ಕಥೆಯನ್ನು ಬ್ರಾಹ್ಮಣನ ಮುಖದಿಂದ ಕೇಳುತ್ತಾ ಇರುವ ಸಂದರ್ಭದಲ್ಲಿ ಅವಳ ಅಂತಃಪುರಕ್ಕೆ ಧರ್ಮಕಾಂತ ರಾಜ ಬರ್ತಾನೆ. ಬ್ರಾಹ್ಮಣನನ್ನು ಆ ಅಂತಃಪುರದಲ್ಲಿ ನೋಡಿ ತನ್ನ ಹೆಂಡತಿಯ ಮೇಲೆ ಸಂಶಯವನ್ನು ಪಡ್ತಾ ಅಲ್ಲಿಂದ ಹೊರಟು ಹೋಗಿಬಿಡುತ್ತಾನೆ.
ಎಷ್ಟೋ ದಿನಗಳವರೆಗೆ ಆ ಅಂತಃಪುರಕ್ಕೆ ಬರುವುದೇ ಇಲ್ಲ. ಪತ್ನಿ ತುಂಬ ಬೇಸರಗೊಂಡು ಗೌರಿಯನ್ನು ಮೊರೆಹೊಕ್ಕು ಪೂಜೆಯನ್ನು ಮಾಡುತ್ತಾಳೆ. ಗೌರೀದೇವಿ ಸ್ವಪ್ನದಲ್ಲಿ ಬಂದು ಸ್ವರ್ಣಕಾಂತೆಗೆ ಹೇಳುತ್ತಾಳೆ, ಹೆದರಬೇಡ, ವರ ಕೊಡಲಿಕ್ಕಾಗಿಯೇ ನಾನು ಬಂದಿದ್ದೇನೆ. ನಿನ್ನ ಮನಸ್ಸಿನಲ್ಲಿ ಇದ್ದದ್ದನ್ನು ನಾನು ತಿಳಿದಿರುವೆ. ನಿನ್ನ ಪತಿ ಯಾವ ಕಾರಣದಿಂದ ಅಂತಃಪುರಕ್ಕೆ ಬರುವುದಿಲ್ಲ ಅಂತ ಹೇಳುತ್ತೇನೆ ಕೇಳುವಂತ ಒಂದು ವಿಷಯವನ್ನು ಹೇಳುತ್ತಾಳೆ. ನಿನ್ನ ಮನೆಯಲ್ಲಿ ನನ್ನ ಪೂಜೆಯನ್ನು ಮಾಡುವಾಗ ಬ್ರಾಹ್ಮಣನನ್ನು ಅಲ್ಲಿ ನೋಡಿ ನಿನ್ನ ಮೇಲೆ ಅಪವಾದವನ್ನು ಕೊಟ್ಟಿದ್ದಾನೆ, ಸಂಶಯವನ್ನು ಪಟ್ಟಿದ್ದಾನೆ. ಹೀಗಾಗಿ ಈ ಸಂಶಯದ ನಿವಾರಣೆಗಾಗಿ ನಾನು ಅನುಗ್ರಹಿಸ್ತಾ ಇದ್ದೇನೆ ಅಂತ. ಯಾಕೆ ಈ ರೀತಿಯಾಗಿ ಆಯಿತು ಅಂತ ವಿಚಾರ ಮಾಡಿದಾಗ ಗೌರಿದೇವಿ ಅಲ್ಲಿ ಕಾರಣವನ್ನು ಹೇಳುತ್ತಾಳೆ. ಭಾದ್ರಪದ ಮಾಸ ಶುಕ್ಲ ಚತುರ್ಥಿಯ ದಿನ ಚಂದ್ರನನ್ನು ನೋಡಬಾರದು, ಆದರೆ ಚಂದ್ರನನ್ನು ನೀನು ನೋಡಿದ್ದರಿಂದ ರಾಜನು ನಿನ್ನ ಮೇಲೆ ಸಂಶಯವನ್ನು ಮಾಡುತ್ತಾ ಇದ್ದಾನೆ. ಆ ಚಂದ್ರದರ್ಶನ ಮಾಡಬಾರದು ಅಂತನ್ನುವ ದಿನ ಹೀಗೆ ನೋಡಿದರೆ ಅಪವಾದಗಳಿಂದ ಕೂಡುವಂತಹ ಪ್ರಸಂಗ ಬರ್ತದೆ. ಇದು ಯಾಕೆ ಅಂತನ್ನುವುದಕ್ಕೆ ಒಂದು ಪುರಾಣ ಕಥೆಯನ್ನು ಹೇಳುತ್ತೇನೆ ಕೇಳುವಂತ ಸ್ಕಂದ ಪುರಾಣದಲ್ಲಿ ಈ ಕಥೆಯನ್ನು ಗೌರೀದೇವಿ ಹೇಳುತ್ತಾ ಇದ್ದಾಳೆ. ಪಾರ್ವತಿ ಹೇಳುತ್ತಾಳೆ, ಸ್ವರ್ಣಕಾಂತೆ, ಒಂದು ದಿನ ನಾನು ಸ್ನಾನ ಮಾಡಬೇಕು ಅಂತ ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿಕೊಂಡು ನನ್ನ ಮೈಯಲ್ಲಿ ಇರುವಂತಹ ಮಣ್ಣಿನಿಂದ ಒಂದು ಮೂರ್ತಿಯನ್ನು ಮಾಡಿ ಅದಕ್ಕೆ ಜೀವಕಳೆಯನ್ನು ಕೊಟ್ಟು ಗಣನಾಯಕನನ್ನು ಅಲ್ಲಿ ಹುಟ್ಟಿಸಿದ್ದೇನೆ. ಆ ಗಣಪತಿಯನ್ನು ಹೊರಗಡೆ ಕೂಡಿಸಿ ನಾನು ಸ್ನಾನಕ್ಕೆ ಹೋದೆ. ಆಗ ರುದ್ರದೇವರು, ನನ್ನ ಪತಿಯಾದ ಶಿವ ನನ್ನ ಮನೆಗೆ ಬಂದಿದ್ದಾನೆ. ಆಗ ಯಾರನ್ನೂ ಒಳಗಡೆ ಬಿಡಬಾರದು ಅಂತ ಹೇಳಿ ಗಣಾಧಿಪ ಆ ರುದ್ರದೇವರನ್ನೂ ಒಳಗಡೆ ಬಿಟ್ಟಿಲ್ಲ. ಬಿಡದೇ ಇದ್ದ ಸಂದರ್ಭದಲ್ಲಿ ಪ್ರತಿರೋಧ ಮಾಡಿದಾಗ ಸಿಟ್ಟಿಗೆ ಬಂದು ರುದ್ರದೇವರು ತಮ್ಮ ಶೂಲದಿಂದ ಆ ಗಣಪತಿಯ ಶಿರಸ್ಸನ್ನು ಛೇದನ ಮಾಡಿದ್ದಾರೆ. ಇದನ್ನು ನೋಡಿ ನಾನು ಅಳತಾ ನಿಂತೆ. ನನ್ನನ್ನು ಸಮಾಧಾನಪಡಿಸುವುದಕ್ಕಾಗಿ ರುದ್ರದೇವರು ಮತ್ತೆ ಗಣಪತಿಯನ್ನು ಹುಟ್ಟಿಸಿ ಪುನರ್ಜೀವವನ್ನು ಕೊಟ್ಟು ಸರ್ವರಿಂದ ಪೂಜ್ಯನನ್ನಾಗಿ ಮಾಡುತ್ತೇನೆ ಅಂತ ನನಗೆ ವರ ಕೊಟ್ಟರು. ಆಗ ಈ ಶಿರಸ್ಸು ಇದು ಛೇದಿತವಾಗಿತ್ತು. ಆ ಶಿರಸ್ಸನ್ನು ಕೂಡಿಸುವುದಕ್ಕಾಗಿ ಒಂದು ವ್ಯವಸ್ಥೆ, ಒಂದು ಉಪಾಯವನ್ನು ರುದ್ರದೇವರು ಮಾಡುತ್ತಾರೆ. ಏನಂತಂದರೆ, ಯಾವ ಮೂಢ ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿರ್ತಾನೋ, ಇದು ಶಾಸ್ತ್ರವಿರುದ್ಧ, ಹೀಗೆ ಮಲಗಿರ್ತಾನೋ ಅವನ ಶಿರಸ್ಸನ್ನು ಕತ್ತರಿಸಿ ಇಲ್ಲಿ ತಂದು ಹಚ್ಚಬೇಕು ಅಂತ ದೂತರಿಗೆ ಆಜ್ಞೆ ಮಾಡಿ ಕಳಿಸ್ತಾನೆ. ಎಲ್ಲ ಕಡೆಗೆ ಹುಡುಕಿದಾಗ ಒಂದು ದೊಡ್ಡದಾದ ಆನೆ ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿಕೊಂಡಿರುತ್ತದೆ. ಆ ಆನೆಯ ಶಿರಸ್ಸನ್ನು ಕಿತ್ತು ಗಣನಾಥನ ಆ ರುಂಡಕ್ಕೆ ಹಚ್ಚುತ್ತಾರೆ. ಅಂದಿನಿಂದ ಗಣಪತಿಗೆ ಸೊಂಡಿಲು ಇರುವಂತಹ ಮುಖ ಅದು ಪ್ರಸಿದ್ಧವಾಗ್ತದೆ. ಮತ್ತೆ ರುದ್ರದೇವರು ಗಣಪತಿಗೆ ವರ ಕೊಡುತ್ತಾರೆ. ಕೃಷಿಯ ಆರಂಭದಲ್ಲಿ, ವಿವಾಹ ಕಾಲದಲ್ಲಿ, ಎಲ್ಲ ತರಹದ ಮಂಗಲ ಕಾರ್ಯಗಳಲ್ಲಿ ನಿನ್ನ ಪೂಜೆಯೇ ಮೊದಲು, ನಿನ್ನ ನೈವೇದ್ಯ ನಂತರ, ಯಾವ ವಿಘ್ನಗಳೂ ಬರುವುದಿಲ್ಲ ಎಂಬುದಾಗಿ ವರವನ್ನು ಕೊಟ್ಟಾಗ ಆ ಪೂಜೆ ನೈವೇದ್ಯಾದಿಗಳನ್ನು ಮಂಗಲದ ಪ್ರಾರಂಭದಲ್ಲಿ ಪಡೆಯುವಂತಹ ಗಣಪತಿ ಎಲ್ಲ ಕಡೆಗೆ ಪೂಜೆಗಾಗಿ ತೆರಳುತ್ತಾನೆ. ಎಲ್ಲ ಮಂಗಲ ಕಾರ್ಯದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡಿ, ನೈವೇದ್ಯವನ್ನು ಸ್ವೀಕಾರ ಮಾಡಿ, ಊಟವನ್ನು ಮುಗಿಸಿ ತನ್ನ ವಾಹನವಾದಂತಹ ಇಲಿಯ ಮೇಲೆ ರಾತ್ರಿ ಕಾಲದಲ್ಲಿ ಬೆಳದಿಂಗಳ ಬೆಳಕಿನಲ್ಲಿ ಸಂಚಾರ ಮಾಡುತ್ತಾ ಇರುವಾಗ ಆ ಇಲಿ ಹಾವನ್ನು ನೋಡಿ ಹೆದರಿ ಮೂರ್ಛೆ ಹೋಗಿ ಬಿದ್ದಿತು, ಎಡವಿತು. ಆಗ ಮೇಲೆ ಕುಳಿತಿದ್ದ ಗಣಪ ಸ್ಥೂಲಕಾಯ ನೆಲಕ್ಕೆ ಬಿದ್ದು ಬಿಟ್ಟ. ಹೊಟ್ಟೆಯಲ್ಲಿ ಇರುವ ಮೋದಕಗಳೆಲ್ಲ ಹೊರಗಡೆ ಬಿದ್ದವು. ಅವುಗಳನ್ನೆಲ್ಲ ಮತ್ತೆ ಪುನಃ ಹೊಟ್ಟೆಯಲ್ಲಿ ಹಾಕಿಕೊಂಡು ಒಂದು ಹಾವನ್ನು ತೆಗೆದುಕೊಂಡು ಹೊಟ್ಟೆಗೆ ಕಟ್ಟಿಕೊಂಡ. ಈ ಪ್ರಸಂಗವನ್ನು ನೋಡಿ ಮೇಲೆ ಚಂದ್ರ ನಕ್ಕು ಬಿಟ್ಟ. ಇದರಿಂದ ಕುಪಿತನಾದಂತಹ ಗಣಾಧಿಪ ಆ ನಗುತ್ತಲಿರುವಂತಹ ಚಂದ್ರನಿಗೆ ಶಾಪ ಕೊಟ್ಟ. ಚಂದ್ರ, ನನ್ನನ್ನು ನೋಡಿ ನಗ್ತಾ ಇದ್ದೀಯಲ್ಲ, ನಿನ್ನನ್ನು ಜನ ಎಂದಿಗೂ ನೋಡಬಾರದು, ಹಿಂಗೆ ನಾನು ಶಾಪ ಕೊಡುತ್ತೇನೆ, ನೀನು ಕ್ಷೀಣವಾಗ್ತಾ ಹೋಗು ಅಂತ ಹೇಳಿ ಶಾಪ ಕೊಟ್ಟು ಬಿಟ್ಟ. ಇದರಿಂದ ಮತ್ತೆ ಸಂತಪ್ತನಾಗಿ ಚಂದ್ರ ನಮ್ರನಾಗಿ ಪ್ರಾರ್ಥನೆ ಮಾಡಿಕೊಂಡಾಗ ವಿಘ್ನೇಶ್ವರ ಅವನ ಮೇಲೆ ಕರುಣೆಯನ್ನು ತೋರಿಸಿ ಒಂದಿಷ್ಟು ಶಾಪವನ್ನು ಕಡಿಮೆಗೊಳಿಸ್ತಾನೆ. ಭಾದ್ರಪದ ಶುಕ್ಲ ಪಕ್ಷದ ಚತುರ್ಥಿ ದಿನ ಮಾತ್ರ ನಿನ್ನನ್ನು ಜನ ನೋಡುವುದು ಬೇಡ, ನೀನು ಕ್ಷೀಣವಾಗುವುದು ಇಡೀ ತಿಂಗಳು ಬೇಡ, ಕೃಷ್ಣ ಪಕ್ಷದಲ್ಲಿ ಮಾತ್ರ ನಿನ್ನ ಕ್ಷಯವಾಗಲಿ ಎಂಬುದಾಗಿ ಆ ಶಾಪವನ್ನು ಕಡಿತಗೊಳಿಸ್ತಾನೆ ಗಣಾಧಿಪ. ಅಂದಿನಿಂದ ಇಂದಿನವರೆಗೆ ಭಾದ್ರಪದ ಮಾಸ ಶುಕ್ಲ ಪಕ್ಷ ಚತುರ್ಥಿಯ ದಿನ ಶಾಪಗ್ರಸ್ತನಾದಂತಹ ಚಂದ್ರನನ್ನು ನೋಡಬಾರದು ಎಂಬುವಂತಹ ನಿಯಮ. ಹಾಗೆ ನೋಡಿದ್ದಕ್ಕಾಗಿ ಸ್ವರ್ಣಕಾಂತೆಗೆ ಈ ರಥ ಅಪವಾದದ ದೋಷ ಬಂದಿದೆ ಅಂತ ಹೇಳಿದಾಗ ಆ ಸ್ವರ್ಣಕಾಂತೆ ಪ್ರಾರ್ಥನೆ ಮಾಡಿಕೊಳ್ಳುತ್ತಾಳೆ ಪಾರ್ವತೀ ದೇವಿಗೆ, ತಾಯಿ, ಈ ಅಪವಾದದ ದೋಷದ ನಿವಾರಣೆಗೆ ನಾನು ಏನು ಮಾಡಬೇಕು ಅಂತ ಕೇಳಿದಾಗ ಒಂದು ಶ್ಲೋಕದ ವಿಚಾರವನ್ನು ಗೌರಿ ಅಲ್ಲಿ ತಿಳಿಸಿಕೊಡುತ್ತಾ ಇದ್ದಾಳೆ. ಗೌರ್ಯುವಾಚ ಸಿಂಹ ಪ್ರಸೇನಂ ಅವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋದೀಹಿ ಸ್ಯಮಂತಕಃ.
ಈ ರೀತಿಯಾಗಿ ಶ್ಲೋಕವನ್ನು ಹೇಳುತ್ತಾಳೆ. ಈ ಶ್ಲೋಕದ ಚಿಂತನೆಯನ್ನು ಮಾಡುವವರಿಗೆ ರಥ ಅಪವಾದದ ದೋಷ ಹೋಗ್ತದೆ. ಸಿಂಹ ಪ್ರಸೇನರಾಜನನ್ನು ಕೊಂದಿತು, ಆ ಸಿಂಹನನ್ನು ಜಾಂಬವಂತ ಕೊಂದ. ಹೇ ಕುಮಾರನೇ, ರೋದನವನ್ನು ಮಾಡಬೇಡ, ಸ್ಯಮಂತಕ ಮಣಿಯು ನಿನ್ನದೇ ಇರುತ್ತದೆ. ಈ ಶ್ಲೋಕದ ಶ್ರವಣ ಇದರಿಂದ, ಪಠಣ ಇದರಿಂದ ಕೃಷ್ಣ ನಮಗೆ ಬಂದಂತಹ ಅಪವಾದವನ್ನೆಲ್ಲ ಕಳೀತಾನೆ. ತಾನೂ ಕಳೆದುಕೊಂಡಿದ್ದಾನೆ, ಕಳೆದುಕೊಂಡು ಆ ಕಥೆಯನ್ನು ಕೇಳುವವರಿಗೆ ಅಪವಾದ ದೋಷವನ್ನು ಕಳೀತಾನೆ. ಇದನ್ನು ವಿಸ್ತಾರವಾಗಿ ಹೇಳುವಂತ ಕೇಳಿದಾಗ ಪಾರ್ವತೀದೇವಿ ಈ ಉಪಾಖ್ಯಾನವನ್ನು ಹೇಳುವಂತಹದ್ದು. ಒಮ್ಮೆ ಕೃಷ್ಣ ಒಬ್ಬ ರಾಜನ ಮನೆಗೆ ಬಂದ, ಸತ್ರಾಜಿತ ಅಂತ ಹೇಳಿ. ಆ ರಾಜ ತಾನು ತಪಸ್ಸನ್ನು ಮಾಡಿ, ಸೂರ್ಯನನ್ನು ಕುರಿತು ತಪಸ್ಸನ್ನು ಮಾಡಿ ಒಂದು ಶ್ರೇಷ್ಠವಾದ ಮಣಿಯನ್ನು ಸಂಪಾದನೆ ಮಾಡಿದ್ದ. ಆ ಮಣಿಯ ಹೆಸರೇ ಸ್ಯಮಂತಕ ಮಣಿ ಅಂತ ಹೇಳಿ. ಅದು ಎಷ್ಟು ಶ್ರೇಷ್ಠವಾದದ್ದು ಅಂದರೆ ನಿತ್ಯದಲ್ಲಿ 8 ಭಾರ ಬಂಗಾರವನ್ನು ಹುಟ್ಟಿಸ್ತಿತ್ತಂತೆ ಅದು. ಅಂತಹ ಶ್ರೇಷ್ಠವಾದ ಸ್ಯಮಂತಕ ಮಣಿಯನ್ನು ಕೃಷ್ಣ ಸತ್ರಾಜಿತನಿಗೆ ಕೇಳುತ್ತಾನೆ. ಸತ್ರಾಜಿತ ರಾಜ ಅದನ್ನು ಕೃಷ್ಣನಿಗೆ ಕೊಡುವುದಿಲ್ಲ. ಒಂದು ದಿನ ಆ ಸತ್ರಾಜಿತನ ತಮ್ಮ ಪ್ರಸೇನ ಆ ಮಣಿಯನ್ನು ತನ್ನ ಕೊರಳಿಗೆ ಹಾಕಿಕೊಂಡು ಕುದುರೆಯ ಮೇಲೆ ಕುಳಿತುಕೊಂಡು ಬೇಟೆಗೆ ಅಂತ ಕಾಡಿಗೆ ಹೋಗ್ತಾನೆ. ಅಲ್ಲಿ ಒಂದು ಸಿಂಹ ಆ ಪ್ರಸೇನ ರಾಜನನ್ನು ನೋಡಿ ಅವನನ್ನು ಕೊಂದು ಆ ಮಣಿಯನ್ನು ತನ್ನ ಕೊರಳಿಗೆ ಹಾಕಿಕೊಂಡು ಓಡುತ್ತದೆ. ಮುಂದೆ ಆ ಓಡುತ್ತಲಿರುವ ಸಿಂಹವನ್ನು ನೋಡಿ ಜಾಂಬವಂತ ಸಿಂಹದ ಜೊತೆಗೆ ಯುದ್ಧ ಮಾಡಿ ಸಿಂಹವನ್ನು ಕೊಲ್ತಾನೆ. ಆ ಮಣಿಯನ್ನು ತಾನು ತೆಗೆದುಕೊಂಡು ತನ್ನ ಗುಹೆಗೆ ಹೋಗ್ತಾನೆ. ಇದು ಒಂದು ಕಡೆಗೆ ಆಗ್ತಾ ಇರುವಾಗ ಪ್ರಸೇನ ರಾಜ ಕಾಡಿನಲ್ಲಿ ಸತ್ತು ಬಿದ್ದದ್ದನ್ನು ನೋಡಿದಂತಹ ಆ ಅಣ್ಣನಾದ ಸತ್ರಾಜಿತ ರಾಜ, ನನ್ನ ತಮ್ಮನನ್ನ ಕೊಂದು ಆ ಮಣಿಯನ್ನು ಕೃಷ್ಣನೇ ಒಯ್ದಿದ್ದಾನೆ ಅಂತ ಎಲ್ಲ ಕಡೆಗೆ ಹೇಳಿಬಿಡುತ್ತಾನೆ. ಕೃಷ್ಣನ ಮೇಲೆ ವೃಥಾ ಅಪವಾದವನ್ನು ಕೊಡುತ್ತಾನೆ. ಹೀಗೆ ಆದಾಗ ಕೃಷ್ಣ ಈ ಅಪವಾದದಿಂದ ಮುಕ್ತನಾಗುವುದಕ್ಕಾಗಿ ತಾನೇ ಕಾಡಿಗೆ ಹೋಗ್ತಾನೆ. ಹೋಗಿ ಆ ಪ್ರಸೇನ ರಾಜ ಬಿದ್ದದ್ದು ಎಲ್ಲಿ ಅಂತ ನೋಡುತ್ತಾ ಅಲ್ಲಿ ಸಿಂಹದ ಹೆಜ್ಜೆಗಳನ್ನು ನೋಡುತ್ತಾನೆ. ಆ ಸಿಂಹದ ಹೆಜ್ಜೆ ಗುರುತುಗಳನ್ನು ನೋಡಿ ಮುಂದೆ ಹೋಗ್ತಾನೆ. ಅಲ್ಲಿ ಜಾಂಬವಂತನ ಹೆಜ್ಜೆ ಗುರುತುಗಳು ಕಾಣುತ್ತವೆ. ಆ ಜಾಂಬವಂತನ ಹೆಜ್ಜೆ ಗುರುತುಗಳನ್ನು ನೋಡುತ್ತಾ ಮುಂದೆ ಹೋದಾಗ ಜಾಂಬವಂತನ ಗುಹೆ ಸಿಗ್ತದೆ. ಆ ಗುಹೆಯ ಒಳಗಡೆ ಹೋಗಿ ಜಾಂಬವಂತನ ಜೊತೆಗೆ ಯುದ್ಧ ಮಾಡುತ್ತಾನೆ. ಆ ಯುದ್ಧದ ನಂತರದಲ್ಲಿ ಜಾಂಬವಂತನಿಗೆ ಗೊತ್ತಾಗ್ತದೆ, ಇವ ಕೃಷ್ಣ ಯಾರು ಅಂತಂದರೆ ತ್ರೇತಾಯುಗದಲ್ಲಿ ನಾನು ಪೂಜೆ ಮಾಡಿದಂತಹ ನನ್ನ ಉಪಾಸ್ಯ ಮೂರ್ತಿಯಾದ ಶ್ರೀರಾಮಚಂದ್ರನೇ ಇಲ್ಲಿ ಕೃಷ್ಣನಾಗಿದ್ದಾನೆ. ಹಾಗೆ ಆ ಕೃಷ್ಣನನ್ನು ನೋಡಿ ಶರಣಾಗತನಾಗಿ ಜಾಂಬವಂತ ಆ ಸ್ಯಮಂತಕ ಮಣಿಯನ್ನು ಕೊಡುತ್ತಾನೆ. ಜಾಂಬವಂತನಿಗೆ ಅನುಗ್ರಹಿಸಿ ಅವನ ಮಗಳಾದ ಜಾಂಬವತಿಯನ್ನು ಮದುವೆ ಮಾಡಿಕೊಳ್ಳುತ್ತಾನೆ ಕೃಷ್ಣ. ಆ ಕನ್ಯಾಮಣಿಯನ್ನು, ಸ್ಯಮಂತಕ ಮಣಿ ಎರಡನ್ನೂ ತೆಗೆದುಕೊಂಡು ಆ ಗುಹೆಯಿಂದ ಹೊರಗಡೆ ಬರುತ್ತಾನೆ ಕೃಷ್ಣ. ಇಷ್ಟಾಗುವುದರೊಳಗೆ ಮತ್ತೊಂದು ಅವ್ಯವಸ್ಥೆ ಅಲ್ಲಿ ಆಗಿರುತ್ತದೆ. ಎಷ್ಟೋ ದಿನ ಆ ಗುಹೆಯ ಒಳಗಡೆ ಹೋದರೂ ಕೂಡ ಕೃಷ್ಣ ಬಂದಿಲ್ಲ ಅಂತ ಸತ್ರಾಜಿತ ರಾಜ ದ್ವಾರಕಾಪಟ್ಟಣಕ್ಕೆ ಕೃಷ್ಣ ಮರಣವನ್ನಪ್ಪಿದ್ದಾನೆ ಅಂತ ಸುದ್ದಿ ಮುಟ್ಟಿಸಿರುತ್ತಾನೆ. ಈ ಎಲ್ಲ ಅಪವಾದಗಳನ್ನು ನಿವಾರಣೆ ಮಾಡುತ್ತಾ ಕೃಷ್ಣ ಸ್ಯಮಂತಕಮಣಿಯನ್ನು, ಜಾಂಬವತಿಯನ್ನು ಕರೆದುಕೊಂಡು ಬಂದು ಆ ಸತ್ರಾಜಿತನಿಗೆ ಆ ಸ್ಯಮಂತಕಮಣಿಯನ್ನು ಒಪ್ಪಿಸಿ ಆದ ಕಥೆಯನ್ನೆಲ್ಲ ಹೇಳುತ್ತಾನೆ. ಆ ಸ್ಯಮಂತಕ ಮಣಿಯನ್ನು ಕೃಷ್ಣನಿಗೇನೆ ಕೊಡ್ತಾನೆ ಆ ಸತ್ರಾಜಿತ ರಾಜ. ಮತ್ತೆ ಸತ್ಯಭಾಮೆಯನ್ನು ಕೊಟ್ಟು ಮದುವೆ ಮಾಡುತ್ತಾನೆ. ಹೀಗೆ ತನ್ನ ಅಪವಾದವನ್ನು ನಿವಾರಣೆ ಮಾಡಿಕೊಳ್ಳುತ್ತಾನೆ ಅಂತ ಕೃಷ್ಣನ ಕಥೆಯಲ್ಲಿ ಕೇಳುತ್ತೇವೆ. ಯದ್ಯಪಿ ಕೃಷ್ಣನಿಗೆ ಯಾವ ದೋಷಗಳೂ ಕೂಡ ಇಲ್ಲ, ಆದರೂ ಅಪವಾದವನ್ನು ತಂದುಕೊಂಡಂತೆ ಮಾಡಿ ತನ್ನ ದೋಷಗಳನ್ನು ತಾನು ನಿವಾರಣೆ ಮಾಡಿಕೊಂಡ ಬಗೆಯನ್ನು ಕೇಳಿದವರಿಗೆ ಯಾವ ತರಹದ ಅಪವಾದಗಳು ಬರದಂತೆ ಆಗಲಿ ಅಂತನ್ನುವ ಅನುಗ್ರಹವನ್ನು ಜಗತ್ತಿನ ಮೇಲೆ ಮಾಡಿದ್ದಾನೆ ಕೃಷ್ಣ. ಇದು ಯಾಕಾಯಿತು ಅಂತ ಕೇಳಿದರೆ, ಜನರಿಗೆ ಕೃಷ್ಣ ಒಂದು ಕಥೆಯನ್ನು ಹೇಳುತ್ತಾನೆ ಅಲ್ಲಿರುವ ಎಲ್ಲ ಜನರಿಗೆ. ಒಂದು ದಿನ ಭಾದ್ರಪದ ಶುಕ್ಲ ಚತುರ್ಥಿ, ಆ ದಿನ ನಾನು ಚಂದ್ರದರ್ಶನವನ್ನು ಮಾಡಿದ್ದೆ. ಗಣಾಧ್ಯಕ್ಷನಿಂದ, ಗಣಪತಿಯಿಂದ ಶಾಪಗ್ರಸ್ತನಾದ ಚಂದ್ರನನ್ನು ಅವತ್ತು ನೋಡಬಾರದು, ಹೀಗಾಗಿ ನಾನು ನೋಡಿದ್ದಕ್ಕಾಗಿ ಇಂತಹ ಅಪವಾದ. ಈ ಅಪವಾದದ ನಿರ್ಮೂಲನಕ್ಕಾಗಿ ನಾನು ಈ ಕಥೆಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದೇನೆ. ಈ ಉಪಾಖ್ಯಾನವಾಗಿದೆ. ಈ ಉಪಾಖ್ಯಾನದ ಸ್ಮರಣ, ಶ್ರವಣ, ಇದರ ಪಠಣ ಯಾರು ಮಾಡುತ್ತಾರೋ ಅವರೆಲ್ಲರ ಅಪವಾದಗಳು ಕೂಡ ದೂರ ಹೋಗ್ತವೆ ಎಂಬುದಾಗಿ ತಾನು ದೋಷ ದೂರನಾದರೂ ಜನರ ಮೇಲೆ ಅನುಗ್ರಹ ಮಾಡುವುದಕ್ಕಾಗಿ, ಒಂದು ಲೋಕದ ಸಿದ್ಧಾಂತವನ್ನು ತಿಳಿಸುವುದಕ್ಕಾಗಿ ಕೃಷ್ಣ ಆ ರೀತಿಯಾಗಿ ಅಪವಾದವನ್ನು ಸ್ವೀಕರಿಸಿ ಅಪವಾದದಿಂದ ಮುಕ್ತನಾಗ್ತಾನೆ ಎಂಬ ಉಪಾಖ್ಯಾನವನ್ನು ನಮಗೆ ತಿಳಿಸಿಕೊಡುತ್ತಾರೆ. ಇದನ್ನು ಗೌರೀದೇವಿ ಸ್ವರ್ಣಕಾಂತೆಗೆ ತಿಳಿಸ್ತಾಳೆ. ಇಂತಹ ಈ ಶ್ಲೋಕದ ಸ್ಮರಣವನ್ನು ಮಾಡಿ ಸ್ವರ್ಣಕಾಂತಿಯು ಕೂಡ ಅಪವಾದದಿಂದ ಮುಕ್ತಳಾಗ್ತಾಳೆ. ಧರ್ಮಕಾಂತ ಎಂಬುವ ಆ ರಾಜ ಸ್ವರ್ಣಕಾಂತೆಯನ್ನು ಒಪ್ಪಿ ಅವಳ ಅಪವಾದವನ್ನು ದೂರ ಮಾಡಿ ಅವಳನ್ನು ಸ್ವೀಕಾರ ಮಾಡುತ್ತಾನೆ ಎನ್ನುವ ಕಥೆಯನ್ನು ಸ್ಕಂದಪುರಾಣ ನಮಗೆ ತಿಳಿಸಿಕೊಡುತ್ತದೆ. ಇಂತಹ ಕಥೆಯ ಶ್ರವಣ ಇದು ನಮ್ಮೆಲ್ಲರ ಅಪವಾದವನ್ನು ಕಳೆಯುವಂತಹದ್ದು. ಇವತ್ತು ಚಂದ್ರನ ದರ್ಶನ ಮಾಡಬಾರದು. ಅಕಸ್ಮಾತ್ ಮಾಡಿದರೆ ಈ ಕಥೆಯನ್ನು ಕೇಳಿದರೆ ಆ ದೋಷ ಹೋಗ್ತದೆ ಅಂತ ನಾವು ಕೇಳುತ್ತೇವೆ. ಇಂತಹ ಕಥೆಯನ್ನು ತಾವೆಲ್ಲ ಶ್ರವಣ ಮಾಡಿದ್ದೀರಿ. ತಮ್ಮೆಲ್ಲರ ಅಪವಾದಗಳು, ವೃಥಾಪವಾದಗಳೆಲ್ಲ ಹೋಗಿ ಶ್ರೇಷ್ಠವಾದ ಕೀರ್ತಿ ಭಗವಂತ ಕೃಷ್ಣ ಕರುಣಿಸಲಿ ಅಂತ ಕೇಳಿಕೊಳ್ಳುತ್ತಾ, ಎಲ್ಲ ವಿಘ್ನಗಳು ದೂರವಾಗಲಿ ಅಂತ ಗಣಪತಿಯ ಅನುಗ್ರಹವನ್ನು ಅಪೇಕ್ಷಿಸಿ ಈ ಉಪಾಖ್ಯಾನವನ್ನು ಇಲ್ಲಿ ಸಂಪನ್ನಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.